ರೈತನ ಮಗ, ಮಣ್ಣಿನ ಮಗ ಯಾರು?
ಸುಮಾರು ಸರ್, ನೀವೇ ಹೇಳಿ ಸರ್, ಜಾಸ್ತಿ.
ಕುಮಾರಸ್ವಾಮಿ. ಯಾಕೆ ಅವ್ರಿಗೆ ರಾಜೀನಾಮೆ ಕೊಟ್ಬಿಡ್ಲಿ?
ಕೈಗೆ ಸಿಗಲ್ಲ ಸರ್.
ಕರ್ನಾಟಕದ ಹಿತ ಮಾಡಿ ಕಾಪಾಡೋಕ್ಕಾಗಲ್ಲ ಅಂತಂದ್ರೆ let them resign. ಮನವಿ ಕೊಟ್ಟಿರೋದು ಅನೇಕ ಸಾರಿ ಮನವಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರ, ನೀವು ಪಾರ್ಲಿಮೆಂಟ್ ಮೆಂಬರ್ಗಳು, ಬಿಜೆಪಿ ಮೆಂಬರ್ಗಳು ಕೇಳೋದೇ ಇಲ್ಲ,
ಹೇಳ್ತೇವೆ ಸರ್, ಉತ್ತರ ಕೊಡೋದಿಲ್ಲ.
ಏನು ಉತ್ತರ ಕೊಡಲ್ಲ. ಮತ್ತೆ ಯಾಕೆ ಅವ್ರಿಗೆ ರಾಜೀನಾಮೆ ಕೊಟ್ಬಿಡ್ಲಿ?
ಕೈಗೆ ಸಿಗಲ್ಲ ಸರ್.
ಕರ್ನಾಟಕದ ಹಿತ ಮಾಡಿ ಕಾಪಾಡೋಕ್ಕಾಗಲ್ಲ ಅಂತಂದ್ರೆ let them resign. ರೈತನ ಮಗ, ಮಣ್ಣಿನ ಮಗ ಯಾರು?
ಸುಮಾರು ಸರ್, ನೀವೇ ಹೇಳಿ ಸರ್, ಜಾಸ್ತಿ.
ಕುಮಾರಸ್ವಾಮಿ. ಅವ್ರೇನ್ ಮಾಡ್ತಾರೆ? ಅವ್ರಿಗೆ ಕ್ಯಾಬಿನೆಟ್ನಲ್ಲಿ ಇದ್ದಾರಲ್ಲ, ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ, ಕೊಡಿಸ್ಲಿ.
ಸರ್,
ಆಯ್ತು ಆಯ್ತಾ.
ಸರ್, ಈಗ ಒಂದು.